ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಕೆ ಸಿ ಇ ಟಿ ಅಥವಾ ನೀಟ್ ಕೌನ್ಸಿಲಿಂಗ್ಗೆ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಈ ಎಲ್ಲ ಕೆಟಗರಿ ವೈಸ್ ಕೋಡ್ಗಳ ಬಗ್ಗೆ ಗಮನವಿರಬೇಕು, ಜ್ಞಾನವಿರಬೇಕು. ಏಕೆಂದರೆ ಮುಂದೆ ಕೆ ಇ ಎ ವೆಬ್ಸೈಟಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಅಂತ ಬಿಡ್ತಾರೆ. ಪ್ರತಿಯೊಂದು ಸೀಟ್ ಮ್ಯಾಟ್ರಿಕ್ಸ್ ಆಗಿರಲಿ, ಅದು ಇಂಜಿನಿಯರಿಂಗ್ ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ಡಿ ಫಾರ್ಮ್ ಆಗಿರಲಿ, ಅಥವಾ ಎಂ ಬಿ ಬಿ ಎಸ್ ಆಗಿರಲಿ, ಬಿ ಡಿ ಎಸ್ ಆಗಿರಲಿ, ಪ್ರತಿಯೊಂದು ಕೋರ್ಸನ್ನು ಸಂಬಂಧಪಟ್ಟಂತೆ ಸೀಟ್ ಮ್ಯಾಟ್ರಿಕ್ಸನ್ನು ಬಿಡ್ತಾರೆ. ಆಮೇಲೆ ಫಸ್ಟ್ ರೌಂಡಿಗೆ ಎಷ್ಟು ಕಟ್ ಆಫ್ ಇದೆ, ಸೆಕೆಂಡ್ ರೌಂಡಿಗೆ ಎಷ್ಟು ಕಟ್ ಆಫ್ ಇದೆ, ಈ ರೀತಿ ಅದನ್ನು ಕೂಡ ಪಿ ಡಿ ಎಫ್ ಅವರು ಬಿಡ್ತಾರೆ. ಅದರಲ್ಲಿ ಅವರು ಪೂರ್ಣವಾಗಿ ನಿಮ್ಮ ಕೆಟಗರಿ ಅಥವಾ ನಿಮ್ಮ ರಿಸರ್ವೇಷನ್ ಕೊಟ್ಟಿರೋದಿಲ್ಲ. ಅದೇ ಕಾರಣಕ್ಕಾಗಿ ಈ ರೀತಿ ಶಾರ್ಟ್ ಕೋಡ್ಗಳು ಇರುತ್ತೆ. ಒನ್ ಜಿ ಇರುತ್ತೆ, ಒನ್ ಆರ್ ಇರುತ್ತೆ, ಒನ್ ಕೆ ಇರುತ್ತೆ, ಟು ಎ ಜಿ ಇರುತ್ತೆ, ಟು ಬಿ ಆರ್ ಅಂತ ಇರುತ್ತೆ. ಈ ರೀತಿ ಕೋಡ್ಗಳು ಇರುತ್ತೆ. ಇದನ್ನು ನೀವು ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಇದನ್ನು ಗಮನ ವಹಿಸಬೇಕಾಗತ್ತೆ. ಎಲ್ಲ ಶಾರ್ಟ್ಗಳು, ಈ ಒಂದು ಶಾರ್ಟ್ ಕೋಡ್ಗಳ ಬಗ್ಗೆ ನಿಮಗೆ ಪೂರ್ತಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಇರುವಂತಹ ಎಲ್ಲ ಕೋಡ್ಗಳ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿ. ನಿಮ್ಮ ಕೋಡ್ ಯಾವುದಿದೆ ಆ ಒಂದು ಕೋಡ್ಗೆ ಸಂಬಂಧಪಟ್ಟಂತೆ ಮುಂದೆ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಕೂಡ ಪ ಮಾಹಿತಿ ಪಡಿತೀರಾ. ಆಮೇಲೆ ನಿಮ್ಮ ಒಂದು ಸೀಟ್ ಅಲಾಟ್ಮೆಂಟ್ ಆದರೂ ಕೂಡ ನಿಮ್ಗೆ ಯಾವ ಒಂದು ಕೆಟಗರಿಯಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿದೆ ಅದರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಈಸಿಯಾಗಿ ಗೊತ್ತಾಗುತ್ತೆ. ಈ ಒಂದು ಶಾರ್ಟ್ ಕೋಡ್ ನಿಮ್ಮ ಕೆಟಗರಿ, ನಿಮ್ಮ ರಿಸರ್ವೇಷನ್ ಕೂಡಿ ಒಂದು ಶಾರ್ಟ್ ಕೋಡ್ ಇರುತ್ತೆ, ಅದರ ಬಗ್ಗೆ ಗಮನವಹಿಸಿ. ಪ್ರತಿಯೊಬ್ಬ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ಜ್ಞಾನವಿರುತ್ತೆ. ಆದರೆ ಹೊಸ ವಿದ್ಯಾರ್ಥಿಗಳಿಗೆ, ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ಮಾಹಿತಿ ಗೊತ್ತಿರಲ್ಲ. ಒನ್ ಕೆ ಅಂದ್ರೆ ಏನು, ಟೂ ಜಿ ಅಂದ್ರೆ ಏನು, ಟು ಬಿ ಆರ್ ಅಂದ್ರೆ ಏನು, ಈ ರೀತಿ ಅವರಿಗೆ ಮಾಹಿತಿ ಗೊತ್ತಿರಲ್ಲ. ಅದೇ ಕಾರಣಕ್ಕಾಗಿ ಪೂರ್ಣವಾಗಿ ಈ ಒಂದು ವಿಡಿಯೋ ನೋಡಿ ಸಂಪೂರ್ಣ ಮಾಹಿತಿಯನ್ನು ನೀವು ಕೂಡ ಈ ಶಾರ್ಟ್ ಕೋಡ್ನ ಲಾಂಗ್ ಫಾರ್ಮ್ ಬಗ್ಗೆ ತಿಳಿದುಕೊಳ್ಳಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ನೋಡಿ, ಇಲ್ಲಿ ಸಿ ಇ ಟಿ ಅಂದರೆ Common Entrance Test, not a National Aptitude Test in Architecture ಅಂತ ಇದೆ. ಆಮೇಲೆ C O A Counselling of Architecture ಅಂತ ಇದೆ. ಆಮೇಲೆ ಪಿ ಸಿ ಐ ಅಂದರೆ Pharmacy Counselling of India. One G ಅಂದರೆ ಕೆಟಗರಿ ಒನ್ ಜನರಲ್ ಅಂತ, category one general. One R ಅಂದರೆ ಕೆಟಗರಿ ಒನ್ ರೂರಲ್. ಆಮೇಲೆ ಒನ್ ಕೆ ಅಂದರೆ ಕೆಟಗರಿ ಒನ್ ಕನ್ನಡ, ಅಂದರೆ ಕನ್ನಡ ಮೀಡಿಯಂ ರಿಸರ್ವೇಷನ್ ಅವರಿಗೆ ಅನ್ವಯಿಸುತ್ತೆ ಅಂದಂಗೆ ಅರ್ಥ. ಆಮೇಲೆ ಅದರಂತೆ ಟು ಎ ಜಿ ಅಂದರೆ ಕೆಟಗರಿ ಟು ಎ ಜನರಲ್. ಆಮೇಲೆ ಟು ಎ ಆರ್ ಅಂದರೆ ಕೆಟಗರಿ ಟು ಎ ರೂರಲ್ ಅಂತ ಅರ್ಥ. ಆಮೇಲೆ ಟು ಎ ಕೆ ಅಂದರೆ ಕೆಟಗರಿ ಟು ಎ ಕನ್ನಡ. ಆಮೇಲೆ ಟು ಬಿ ಜಿ ಅಂದರೆ ಕೆಟಗರಿ ಟು ಬಿ ಜನರಲ್ ಅಂತ. ಆಮೇಲೆ ಟು ಬಿ ಆರ್ ಅಂದರೆ category two B rural. Okay, rural reservation ಇದ್ದರೆ ನಿಮಗೆ ಅಲ್ಲಿ ಟು ಬಿ ರೂರಲ್ ಅಂತ ಬರುತ್ತೆ. ಒಂದು ವೇಳೆ ಕನ್ನಡ ರಿಸರ್ವೇಷನ್ ಇದ್ದರೆ ಟು ಬಿ ಕೆ ಅಂತ ಇರುತ್ತೆ. ಟು ಬಿ ಕೆ ಅಂದರೆ ನೋಡಿ category two B Kannada. Kannada ಅಂದರೆ Kannada medium reservation, rural medium reservation ಅಂತ ಅರ್ಥ. ಓಕೆ, ಟು ಎ ಜಿ ಅಂದರೆ ಇಲ್ಲಿ three A G category third A general ಅಂತ ಅರ್ಥ. ಆಮೇಲೆ ತ್ರೀ ಎ ಆರ್ ಅಂದರೆ ಕೆಟಗರಿ ಥರ್ಡ್ ಎ ರೂರಲ್. ಆಮೇಲೆ three A K category three A Kannada. ಆಮೇಲೆ ತ್ರೀ ಬಿ ಜಿ ಅಂದರೆ category three B general. Three B R ಅಂದರೆ category three B rural.
ತ್ರೀ ಬಿ ಕೆ ಅಂದರೆ ಕ್ಯಾಟಗರಿ ತ್ರೀ ಬಿ ಕನ್ನಡ. ಆಮೇಲೆ P W D P W D ಅಂದರೆ ಪರ್ಸನಲ್ ವಿತ್ ಡಿಸೆಬಿಲಿಟಿ, ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪಿ ಡಬ್ಲ್ಯೂ ಡಿ ಅಂತಾರೆ. ಆಮೇಲೆ ಇಲ್ಲಿ ಎಸ್ ಎನ್ ಕ್ಯೂ ಅಂದರೆ super numeric quota. Okay, G M P general merit private yoga and naturopathy. J K ಅಂದರೆ ಜಮ್ಮು ಆ್ಯಂಡ್ ಕಾಶ್ಮೀರ ಮೈಗ್ರೆಂಟ್ಸ್ ಅಂತ ಇದೆ. ಆಮೇಲೆ ಇನ್ನೂ ಕೆಲವೊಂದು ಕೋಡ್ಗಳಿವೆ. K E A Karnataka Examination Authority, A I C T E ಅಂದರೆ All India Counselling for Technical Education ಅಂತ, C C I M Central Counselling of Indian Medicine ಅಂತ, V T U Visvesvaraya Technology University, S G S C G ಅಂದರೆ scheduled caste general, S C R ಅಂದರೆ ಶೆಡ್ಯೂಲ್ಡ್ ಕಾಸ್ಟ್ ರೂರಲ್, ಆಮೇಲೆ ಎಸ್ ಸಿ ಕೆ ಅಂದರೆ ಶೆಡ್ಯೂಲ್ಡ್ ಕಾಸ್ಟ್ ಕನ್ನಡ ಮೀಡಿಯಮ್ ಅಂತ ಅರ್ಥ, ಎಸ್ ಟಿ ಜಿ ಅಂದರೆ scheduled tribe general, S T R ಅಂದರೆ ಶೆಡ್ಯೂಲ್ಡ್ ಟ್ರೈಬ್ ರೂರಲ್ ಅಂದರೆ ರೂರಲ್ ಮೀಡಿಯಂ ರಿಸರ್ವೇಷನ್ ಹೊಂದಿದ್ದೀರಾ ಅಂತ ಅರ್ಥ. ನಿಮ್ಮ ವೆರಿಫಿಕೇಷನ್ ಸ್ಲಿಪ್ಪಲ್ಲೂ ಕೂಡ ಇದು ಗಮನಿಸಬೇಕು, ನಿಮ್ಮ ಸೀಟ್ ಅಲಾಟ್ಮೆಂಟಲ್ಲೂ ಕೂಡ ಇದನ್ನು ಗಮನಿಸಬೇಕು. ಎಸ್ ಟಿ ಕೆ ಅಂದರೆ ಶೆಡ್ಯೂಲ್ಡ್ ಟ್ರೈಬ್ ಕನ್ನಡ. ಆಮೇಲೆ ಅದರಂತೆ ಜನರಲ್ ಮೆರಿಟ್ ಜೆ ಎಮ್ ಅಂದರೆ general merit, G M R ಅಂದರೆ ಜನರಲ್ ಮೆರಿಟ್ ರೂರಲ್, ಆಮೇಲೆ ಜಿ ಎಮ್ ಕೆ ಅಂದರೆ ಜನರಲ್ ಮೆರಿಟ್ ಕನ್ನಡ, ಡಿ ಅಂದರೆ ಡಿಫೆನ್ಸ್, ಡಿ ಕೆ ಅಂದರೆ ಡಿಫೆನ್ಸ್ ಕರ್ನಾಟಕ, ಎಕ್ಸ್ ಡಿ ಅಂದರೆ ex defence, A G L ಅಂದರೆ Anglo Indians, S P O ಅಂದರೆ ಸ್ಪೋರ್ಟ್ಸ್ ಕೋಟಾ ಅಂತ ಅರ್ಥ, N C C National Cadet Corps ಅಂತ ಕಾರ್ಪ್ಸ್. ಆಮೇಲೆ ಸಿ ಎ ಪಿ ಎಸ್ ಅಂದರೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ಅಂತ, ಎಕ್ಸ್ ಸಿ ಪಿ ಅಂದರೆ ex Central Armed Police Forces, K K ಅಂದರೆ ಎಚ್ ಕೆ ಅಂದರೆ ಕಲ್ಯಾಣ ಕರ್ನಾಟಕ ರೀಜನ್ ಅಂತ ಅರ್ಥ. ತ್ರೀ ಸೆವೆಂಟಿ ಒನ್ ಜೆ. ಇದು ಅತಿ ಮುಖ್ಯವಾಗಿ ಎಲ್ಲ ಕೋಡ್ಗಳ ಬಗ್ಗೆ ನೀವು ಗಮನ ವಹಿಸಬೇಕು. ಇದು ಸಂಪೂರ್ಣವಾಗಿ ನಿಮ್ಮ ಸೀಟ್ ಮ್ಯಾಟ್ರಿಕ್ಸಲ್ಲಿ ಕೂಡ ಅನ್ವಯಿಸುತ್ತೆ. ನಿಮ್ಮ ಕಟ್ ಆಫಲ್ಲಿ ಕೂಡ ಎಷ್ಟು ಕಟ್ ಆಫ್ ನಿಂತಿದೆ ನಿಮ್ಮ ಕೆಟಗರಿ ವೈಸ್ ಅದು ಕೂಡ ತಿಳಿದುಕೊಳ್ಳಲು, ಆಮೇಲೆ ನಿಮ್ಮ ಸೀಟ್ ಯಾವುದೋ ಒಂದು ಕೆಟಗರಿಯಲ್ಲಿ ಅಲಾಟ್ಮೆಂಟ್ ಆಗಿದೆ ಅದು ಕೂಡ ತಿಳಿದುಕೊಳ್ಳಲು ಈ ಎಲ್ಲ ಕೋಡ್ಗಳು ಅನ್ವಯಿಸುತ್ತೆ. ನಿಮ್ಮ ಕೆಟಗರಿ, ನಿಮ್ಮ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ನಿಮ್ಮ ಕೋಡ್ ಆಗಿದೆ. ನೀವು ಇದನ್ನು ಸಪ್ರೇಟಾಗಿ ತಿಳಿದುಕೊಳ್ಬೇಕು. ಇದು ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಕೂಡ ಮಾಡಿ. ಧನ್ಯವಾದಗಳು.